ಕಲಬುರಗಿ ತಾಲೂಕಿನ ನಂದೂರ್ಬಿ ಗ್ರಾಮದ ಕೃಷಿ ಪತ್ತಿನ ವ್ಯವಸಾಯ ಸಹಕಾರ ಸಂಘಕ್ಕೆ ದಿನಾಂಕ ಹತ್ತರಂದು ಶುಕ್ರವಾರ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಕ್ಬರ್ ಹುಸೇನಿ ವಿನಾಕಾರಣ ರಾಜಕೀಯ ಎಳೆದು ತರುತ್ತಿರುವುದು ಸರಿಯಲ್ಲ ಎಂದು ನೂತನ ಅಧ್ಯಕ್ಷ ಶಿವಯೋಗಪ್ಪ ನಾಟಿಕರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸರ್, ನಮ್ಮ ಅಧ್ಯಕ್ಷರು ವೈ ಎಸ್ ನಾಟಿಕರ ಧರ್ಮಪ್ಪರು, ಆ, ವ್ಯವಸಾಯ ಆ, ಸ್ವಸಹಾಯ ಸಂಘದ ಅಧ್ಯಕ್ಷರನ್ನಾಗಿ ನೂತನ ಅಧ್ಯಕ್ಷ.
ಕಲಬುರಗಿಯ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ನಂದೂರ್ ಬಿ ಗ್ರಾಮದ ಕೃಷಿ ಪತ್ತಿನ ಸ್ವಸಹಾಯ ಸಹಕಾರ ಸಂಘದ ಅನೇಕ ಚಟುವಟಿಕೆಯಲ್ಲಿ ಇಲ್ಲಿಯವರೆಗೂ ಯಾವುದೇ ರಾಜಕೀಯ ಹಸ್ತಪೇ ಹಸ್ತಕ್ಷೇಪವಿಲ್ಲದೆ ಎಲ್ಲರ ಸದಸ್ಯರ ಸಹಕಾರದಿಂದ ಒಮ್ಮತದಿಂದ ಚುನಾವಣೆ ನಡೆಸಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೇವೆ. ಆದರೆ ಕಳೆದ ಶುಕ್ರವಾರ ದಿನಾಂಕ ಹತ್ತರಂದು ನಡೆದ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಇದನ್ನ ಸಹಿಸದ ಅಕ್ಬರ್ ಹುಸೇನಿ ಎಂಬುವರು ವಿನಾಕಾರಣ ಹಸ್ತಕ್ಷೇಪ ಮಾಡಿ ರಾಜಕೀಯ ತಳುಕು ಹಾಕುತ್ತಿರುವುದು ಸರಿಯಲ್ಲ ಎಂದರು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮಶೇಖರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೆಸರನ್ನ ಇಲ್ಲಿ ಎಳೆದು ತಂದು ಗೊಂದಲ ಸೃಷ್ಟಿ ಮಾಡಿ ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ. ಕೂಡಲೇ ಅಧಿಕಾರಕ್ಕಾಗಿ ಕಾಂಗ್ರೆಸ್ ಪಕ್ಷ, ವ್ಯವಹಾರಕ್ಕಾಗಿ ಬಿಜೆಪಿ ಪಕ್ಷ ಎನ್ನುವ ಅಕ್ಬರ್ ಹುಸೇನಿ ಬಿಜೆಪಿ ಪಕ್ಷದ ಶಾಸಕ ಮತ್ತಿಮೂಡವರ ಎಲ್ಲ ಚುನಾವಣೆಯ ಕಾರ್ಯ ಅವರ ಮನೆಯಲ್ಲೇ ನಡೆಯುತ್ತದೆ ಎಂದರು. ಅಕ್ಬರ್ ಹುಸೇನಿ ಕೂಲಿ ಸಮಾಜದ ಒಬ್ಬ ಹಿಂದುಳಿದ ವ್ಯಕ್ತಿ ಬೆಳೆದವನ್ನು ಸ- ಬೆ- ಬೆಳವಣಿಗೆಯನ್ನು ಸಹಿಸಿಕೊಳ್ಳಲಾಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಇಂತಹ ಸಣ್ಣ ಮನಸ್ಥಿತಿ ಹೊಂದುವುದು ಅಕ್ಬರ್ ಹುಸೇನಿಗೆ ಒಳ್ಳೆಯದಲ್ಲ ಎಂದು ಕಿವಿ ಮಾತು ಹೇಳಿದರು. ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಚಿರಋಣಿಯಾಗಿದ್ದು, ಮುಂಬರುವ ದಿನಗಳಲ್ಲಿ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಕಾರ್ಯ ನಿರ್ವಹಿಸುವೆ ಎಂದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸ್ವಸಹಾಯ ಸಂಘದ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾ- ನಾನು ಶಿವಯೋಗಪ್ಪ ತಂದೆ ಭೀಮರಾಯ ನಾಟಿಕರ್. ಈ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಂದೂರ್ ಬಿ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜರುಗಿದ ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಆದರೆ ನನ್ನ ಎದುರೇ ಸ್- ಸ್ಪ- ಸ್ಪರ್ಧಿಸುವ ಸೈಯದ್ ಅಕ್ಬರ್ ಹುಸೇನಿ ಅವರು ಆ, ಪತ್ರಿಕಾಗೋಷ್ಠಿಯಲ್ಲಿ ಆ, ಸುಳ್ಳು ಸುಳ್ಳು ಆಪಾದನೆ ನಿನ್ನೆ ಕೊಟ್ಟಿದ್ದಾರೆ. ಅದಕ್ಕೆ ಆ ಸುಳ್ಳು ಆಪಾದನೆಯನ್ನು ಬಿ ಬಿ ಜೆ ಪಿದವರಿಗೆ ಓಟ್ ಹಾಕಿದ್ದಾರೆ ಅಂತ ಸುಳ್ಳು ಆಪಾದನೆ ಕೊಟ್ಟಿದ್ದಾರೆ. ಅದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅದು ಇಲ್ಲ. ನಾನು ನಿಷ್ಠಾವಂತ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ, ಹೌದಾ? ಇನ್ನೊಂದೇನು, ಅವ್ರು ನಲ್ವತ್ತು ವರ್ಷದಿಂದ ದುಡ್ದಿನ ಅಂತ ಪ್ರತಿಷ್ಠೆಯಲ್ಲಿ ಹೇಳಿದ್ದಾರೆ. ನಲ್ವತ್ತು ವರ್ಷದಿಂದ ದುಡ್ದಿದ್ರೆ, ನಲ್ವತ್ತು ವರ್ಷದಿಂದ ದುಡಿದ್ರೆ ಮತ್ತು ಅವು ಮತ್ತೆ ಇದು ಬಿ ಜೆ ಪಿ ಮತ್ತೆ ಮೂರು ಸಾವಿರ ಮನೆ ಮನೆಗೆ ಅದಲ್ರಿ, ಆಫೀಸ್ ಆಫೀಸ್ ಮನೆಗೆ ಅದಲ್ರಿ. ಮತ್ತು ನಲ್ವತ್ತು ವರ್ಷ ಎಲ್ಲಿ ಇದು ದುಡಿದ್ರು ಅವ್ರು ಬಿಟ್ಟು ಎಷ್ಟು ಸುಮಾರು ವರ್ಷ ಆಯಿತು, ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಬಿಟ್ಟಿದ ವಿಷಯ. ಅದಕ್ಕೆ ನನಗೆ ಏನು ಹೆಮ್ಮೆ ಪಡ್ತಾ ಇದೆ ಅಂದ್ರೆ, ಆ, ಸೈಯದ್ ಅಕ್ಬರ್ ಹುಸೇನ್ ಅವರು ನಲ್ವತ್ತು ವರ್ಷದಿಂದ ಆ, ನಮ್ಮ ಪಾರ್ಟಿಗಾರ ಅಂದ್ರೆ ನಮ್ಗೆ ಏನೋ ಖುಷಿ ಆಗ್ತಾ ಇದೆ. ಅದಕ್ಕೆ ಯಾವುದು ಇನ್ನೊಂದು ಏನು ಆಪಾದನೆ ಕೊಟ್ಟಿದ್ದಾರೆ ಸ ಆ,
ಶಿವನಗೌಡ ಪಾಟೀಲ್ ನಂದೂರ, ನಂದೂರು ಬಿ ಸೇವಾ ಸಹಕಾರ ಸಂಘದ ನಾನು ಒಬ್ಬ ಮೆಂಬರ್ ಇದ್ದೇನೆ. ಆದರೆ ಈಗ ಇಲ್ಲಿ ಏನು ಹೇಳಕ್ಕೆ ನಿನ್ನೆ ಅವ್ರು ಇದು ಕೊಟ್ಟಿರ್ದಾರ, ಅದು ಪಾರ್ಟಿ ಇದರಲ್ಲಿ ಬರಲ್ಲ. ಸ್ವ ಸಹಕಾರ ಸಂಘದಾಗ ವಯ- ವೈ- ವೈಯಕ್ತಿಕ ಎಲ್ಲರೂ ಕೂಡಿ ಮಾಡ್ತಾರೆ. ಆದರೆ ಬಿ ಜೆ ಪಿ, ಕಾಂಗ್ರೆಸ್ ದಳ ಯಾವ ಪಾರ್ಟಿ ಬರಲ್ಲ ಇದ್ರಾಗ. ಅವ್ರವ್ರು ಯಾರ್ಯಾರಿಗೆ ಇಷ್ಟ ಬೇಕಾ ಇರ್ತದ ಅವ್ರವ್ರು ಅವರಿಗೆ ಆಯಿಸ್ತಾ ಇರ್ತಾರೆ. ನಾವು ನಮಗೆ ಇಷ್ಟ ಆಗಿದ್ದು ನಾವು ಮಾಜಿ ನಾವು ಇವರಿಗೆ ಮಾಡೀವಿ. ಅದನ್ನು ಪಾರ್ಟಿಗೆ ಹಚ್ಚಲಕತ್ತಾರೆ ಇವರು. ಪಾರ್ಟಿಗೆ ಹಚ್ಚೋದು ತಪ್ಪ. ಯಾರು ಯಾರು ಪ್ರಿಯಾಂಕ್ ಖರ್ಗೆ ಅವರು ಸಂಬಂಧ ಬೀಳಲ್ಲ ಇದಕ್ಕೆ, ಗೋನಾಯಕ್ ಅವರು ಸಂಬಂಧ ಬೀಳಲ್ಲ. ಇದು ಪಾರ್ಟಿ ಅಲ್ಲ. ಈ ಪಾರ್ಟಿ ಮ್ಯಾಗ ಹಾಕಿ ಇವರು ಹೈಲೈಟ್ ಮಾಡಕತ್ತಾರ, ಅದು ದೊಡ್ಡ ತಪ್ಪದು. ಏನೇ ಇದ್ರೂ ವೈಯಕ್ತಿಕ ನಮ್ಮ ನಮ್ಮ ಇದು ಊರಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಇದ್ರಾಗ ಬರ್ತದೆ ಅದು. ನಾವೆಲ್ಲ ಮೆಂಬರ್ಗಳು ಕೂಡಿ ಮಾಡೀವಿ ಅವರಿಗೆ.
ಏನಂತ?